ವಂದಿತ ಚರಣ डोळान पाये रूपा तुझे प्रेमे आलिंगन आनंद पूजन भावे उवाळे मने नमः। त्वमेव माता पिता त्वमेव, त्वमेव बन्धु सखा त्वमेव, त्वमेव विद्या द्रविणं त्वमेव, त्वमेव सर्वं मम देव देव। कायेन वाचा मनसेन्द्रियैर्वा बुद्ध्यात्मनात्मा प्रकृते स्वभावं करोमि यद्यत् सकलं परस्मै नारायणाय समर्पयामि। अच्युतं केशवं रामनारायणं कृष्णदामोदरं वासुदेवरे श्रीधरं माधवं गोपिकावल्लभं जानकीनायकं रामचंद्र भजे। हरे राम हरे राम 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 हरे हरे, हरे कृष्ण हरे कृष्ण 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 हरे हरे। श्री गुरुदेव। यज्ञेन यज्ञमयजन्तु देवास्तानि धर्माण्य प्रथमान्यासन्न ते अनाकं महिमानः सचन्त यत्र पूर्वे।
साध्या सन्ति देवाः।
यशो नाम रूपाभ्यां या देवी सर्वमङ्गलं तयोः संतनार्थभुवं सां सर्वतो जयमङ्गलम्। जयमङ्गलं जय नमः पार्वतीपतेश्वर महादेव। श्री सच्चिदानंद सद्गुरु साईनाथ महाराज की जय। अनंत कोटि ब्रह्मांड नायक राजाधिराज योगीराज परब्रह्म श्री सच्चिदानंद सद्गुरु साईनाथ महाराज की जय।
ಮುಖ್ಯವಾಗಿ ನಮ್ಮ ಸಾಯಿ ಸೇವಾ ಸಮಿತಿಯಿಂದ ಪ್ರತಿ ವರ್ಷ ಈ ವೈದ್ಯ ದಿನಾಚರಣೆಯನ್ನ ಕೆಲವೊಂದು ವೈದ್ಯರನ್ನ ಕರೆದು ಆಚರಿಸ್ತಾ ಬಂದಿದ್ದೀವಿ. ಈ ವರ್ಷ ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಸಾಯಿ ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ವೈದ್ಯರಾದಂಥ ಡಾಕ್ಟರ್ ಎಫ್.ಎಸ್. ಪಾಟೀಲ್ ಅವರನ್ನ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಈ ಸಭೆಗೆ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ವೈದ್ಯ ರತ್ನ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಮುರುಗೋಡದ ಡಾಕ್ಟರ್ ಸಿ.ಎನ್.ಎಂ. ಪಾಟೀಲ್ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಮೊದಲನೆಯದಾಗಿ ಹಿರಯ್ಯ ಶಾಸ್ತ್ರಿಗಳನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಕೋರುತ್ತಾ, ಅದೇ ರೀತಿ ಓರ್ವ ಸ್ವಾಮೀಜಿಯವರನ್ನ ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಮತ್ತು ನಮ್ಮ ಊರಿನ ಹಿರಿಯ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಸಿ.ಎಸ್.ಎಸ್. ಪಾಟೀಲ್ ಅವರನ್ನ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರುತ್ತೇನೆ. ಮತ್ತು ಶ್ರೀಮತಿ ವಿಜಯ ಸುರೇಶ್ ಯಳೂರ್ ಮೇಡಮ್ ಅವರನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸುತ್ತೀನಿ. ಅದೇ ರೀತಿಯಾಗಿ ಈ ವೈದ್ಯ ದಿನಾಚರಣೆಗೆ ಆಗಮಿಸಿದಂತ ಎಲ್ಲ ವೈದ್ಯರನ್ನ ಹಾಗೂ ಇನ್ನುಳಿದ ಎಲ್ಲ ಸಾಯಿ ಸೇವಾ ಸದ್ಭಕ್ತರನ್ನ ಮತ್ತೊಮ್ಮೆ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಸ್ವಾಗತ ಕೋರುತ್ತಾ ನನ್ನ ಮಾತನ್ನು.
ಸಮಸ್ತ ಹಿರೇಬಾಗೇವಾಡಿ ಹಾಗೂ ಸುತ್ತಮುತ್ತಲಿನ ವೈದ್ಯರ ಬಾಂಧವರೇ, ಇವತ್ತಿನ ಈ ಸಾಯಿ ಮಂದಿರದಲ್ಲಿ ನಾವು ಎಲ್ಲ ಒಂದು ಕೂಡಿಕೊಂಡು ಇವತ್ತಿನ ಈ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಅದರ ನಿಮಿತ್ತವಾಗಿ ನನ್ನನ್ನು ಅಧ್ಯಕ್ಷನಾಗಿ ಕರೆದು ಹಾಗೂ ರಾಷ್ಟ್ರೀಯ ರತ್ನ ಪುರಸ್ಕಾರವನ್ನು ನೀಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇವತ್ತಿನ ಈ ಸಮಾರಂಭದ ಕೇಂದ್ರ ಬಿಂದುವಾದಂಥ ಇಬ್ಬರು ಪಾಟೀಲ್ ಡಾಕ್ಟರೇ, ಯಳೂರು ಮೇಡಮ್ ಅವರೇ ಹಾಗೂ ಪುರೋಹಿತರೇ, ಡಾಕ್ಟರ್ ಬಿ ರಾಷ್ಟ್ರೀಯ ವೈದ್ಯರ ದಿನಾಚರಣೆಯನ್ನು ಜುಲೈ 1ನೇ ತಾರೀಕಿಗೆ ಯಾಕೆ ಮಾಡ್ತಾರೆ ಅಂತಕ್ಕಂಥದ್ದು ಒಂದು ವಿಷಯದಲ್ಲಿ ತಮಗೆಲ್ಲರಿಗೂ ಗೊತ್ತಿರಬೇಕು. ನಮ್ಮ ಪಶ್ಚಿಮ ಬಂಗಾಳದ ಖ್ಯಾತ ವೈದ್ಯರಾದಂಥ ಡಾಕ್ಟರ್ BC Roy ಅಂತಕ್ಕಂಥವ್ರು ವೈದ್ಯ ವೃತ್ತಿಯಲ್ಲಿ, ಸೇವಾ ವೃತ್ತಿಯಲ್ಲಿ ನಿರಂತರವಾಗಿ ಸೇವೆ ಮಾಡಿ ಅವರ ಒಂದು ಸವಿ ನೆನಪಿಗಾಗಿ ಭಾರತ ಸರ್ಕಾರದವರು ಅವರ ಜನ್ಮದಿನವಾದಂಥ 1ನೇ ಜುಲೈ 1882ರ ಅವರ ಜನ್ಮದಿನ ಹಾಗೂ ಅದೇ ಇದರೊಳಗಿನ 1ನೇ ತಾರೀಕು ಜುಲೈದಲ್ಲಿ ಅವ್ರು ತೀರ್ಕೊಂಡ್ರು. ಆ ಎರಡೂ ದಿನಗಳನ್ನು, ಜಯಂತಿಗಳನ್ನು ಮತ್ತು ಇವನ್ನ ಆಚರಿಸೋದಕ್ಕೋಸ್ಕರವಾಗಿ ನಮ್ಮ ಭಾರತ ಸರ್ಕಾರದವರು 1991ರಲ್ಲಿ ಅವರಿಗೆ ಈ ಪ್ರಶಸ್ತಿಯನ್ನು ಕೊಡಮಾಡಿದರು. ಅಂದಿನಿಂದ ಇಲ್ಲಿವರೆಗೆ ನಮ್ಮ ಪ್ರತಿ ಇಡೀ ರಾಷ್ಟ್ರದಾದ್ಯಂತ ಈ ಜುಲೈ 1ನ್ನು ನಾವು ವೈದ್ಯರ ದಿನಾಚರಣೆಯಾಗಿ ಆಚರಿಸ್ತಾ ಇದ್ದೇವೆ. ಇದು ಭಾಳ ಹೆಮ್ಮೆಯ ಕೆಲಸ. ಯಾಕಂತಂದ್ರೆ ಎಲ್ಲ ದಿನಾಚರಣೆಗಳು ಇರ್ತಾವೆ, ಎಲ್ಲರೂ ಪ್ರತಿಯೊಂದು ಸೆಕ್ಷನ್ದವರು ಮಾಡ್ತಿರ್ತಾರೆ. ವೈದ್ಯರ ದಿನಾಚರಣೆ ಅಂತಕ್ಕಂಥದ್ದು ನಮ್ಮ ವೈದ್ಯರಿಗೆ ಬಹಳ ಮಹತ್ವ. ಆ್ಯಕ್ಚುಲಿ ಇದನ್ನು ಸಾರ್ವಜನಿಕ ಮಾಡ್ಬೇಕು. ಯಾಕಂದ್ರೆ ಇಂಥ ಒಂದು ನಾವು ಸೇವೆ ಮಾಡ್ತಿರ್ತೀವಿ, ಆದ್ರೆ ಆ ಸೇವೆಗೆ ಅನುಗುಣವಾಗಿ ಇಡೀ ಒಂದು ನಮ್ಮ ಊರು ಇರ್ಬೋದು ಅಥವಾ ನಮ್ಮ ತಾಲೂಕಾ ಪ್ಲೇಸ್ ಇರ್ಬೋದು ಅಥವಾ ನಮ್ಮ ಡಿಸ್ಟಿಕ್ ಪ್ಲೇಸ್ ಇರ್ಬೋದು, ಸಾರ್ವಜನಿಕರು ನಮ್ಮನ್ನೆಲ್ಲ ಗುರುತಿಸಿ ಅವ್ರು ಮಾಡಿದ್ರೆ ಇದಕ್ಕಿಂತ ಬಹಳ ಹೆಮ್ಮೆ ಅನ್ನಿಸ್ತದೆ. ಆದ್ರೆ ನಿಮಗೆಲ್ಲ ಗೊತ್ತಿದ್ದ ಪ್ರಕಾರ ಅಂಥ ದಿವಸಗಳು ಇವತ್ತಿನ ದಿವಸ ಇಲ್ಲ, ಇರಲಿ. ಆದರೂ ಇದೊಂದು ಸುಸಂದರ್ಭದಲ್ಲಿ ನಾವು ಅಟ್ಲೀಸ್ಟ್ ಇವತ್ತರ ಅಟ್ಲೀಸ್ಟ್ ನಾವೆಲ್ಲ ವೈದ್ಯರುಗಳು ಕೂಡಬೇಕಂತ ಹೇಳ್ಕ್ಯಾರ ನನ್ನೊಂದು ಅನಿಸಿಕೆಯನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಯಾಕಂದ್ರೆ ನಾವು ಬೈಲಹೊಂಗಲದಲ್ಲಿ ಮಾಡಿದ್ದೀವಿ, ನಾವು ಅಲ್ಲೂ ಸಹಿತ ಇವನ್ನ ನಾವು ನಮ್ದು ಅಷ್ಟೇ ಅಲ್ಲ, ವೈದ್ಯರಿಗೆ ಇವು ನಮ್ದೇನು IMA ಅಂತನ್ರಿ ಅಥವಾ ನಮ್ದು ಆಯುಷ್ ಯೂನಿಯನ್ ಮಾಡ್ತೀವಿ, ಅಲ್ಲಿ ಯಾರೂ ಕೂಡಂಗಿಲ್ಲ ನಾವು. ಯಾಕಂತಂದ್ರೆ ಎಲ್ಲರೂ ನಮ್ಮ ಪ್ರಾಕ್ಟೀಸ್ಗೆ ನಮ್ಮನ್ನ ಹಿಡ್ಕೊಂಡು ಹೇಳ್ತಾ ಇದ್ದೀನಿ, ನಮ್ಮ ಪ್ರಾಕ್ಟೀಸಕ್ಕಿಂತ ನಾವು ಹೆಚ್ಚು ಒಲವು ತೋರಿಸ್ತೀವಿ ಹೊರತಾಗಿ ಇಂಥದಕ್ಕೆ ನಾವು ಮಾಡೋದಿಲ್ಲ. ಆ ನಡಕ ಸಂದರ್ಭ ಬಂದಲ್ಲಿ ಅಟ್ ಕೂಡಿದಂಗೆ ಮಾಡಿದ್ದೀವಿ. ಅದು ಸಂದರ್ಭ ಏನು ಒಂದು ಸ್ವಲ್ಪ ಕಳಿಸ್ತು, ಮತ್ತೆಲ್ಲರೂ ನಮ್ಮ ನಮ್ಮ ದಿನನಿತ್ಯ ವೃತ್ತಿಯೊಳಗೆ ನಾವು ನಮ್ಮ ದಿನಗಳನ್ನು ಕಳಿತೀವಿ. ಇಂಥದ್ದು ಮಾಡೋದ್ರಿಂದ ನೋಡ್ರಿ, ಇಲ್ಲೊಂದು ಸೇವಾ ಮಾಡಿದಿರಿ, ಮಂದಿರ ಮಾಡಿದಿರಿ, ನಮ್ಮ ಆತ್ಮಕ್ಕೂ ಒಂದು ಸಂತೋಷ ಬೇಕಾಗ್ತೈತೆ. ಯಾಕಂದ್ರೆ ಮಾಡೋದು ವೃತ್ತಿ ಮಾಡೋದು ನಮ್ಮದೇ ಇರಲಿ ಮತ್ತೊಬ್ಬರದೇ ಇರಲಿ, ವೃತ್ತಿ ಅಂತ ಇದ್ದೇ ಇರ್ತದೆ. ಆದ್ರೆ ಇಂಥ ಒಂದು ಸಂದರ್ಭದಲ್ಲಿ ಇದನ್ನ ಇನ್ನೊಂದು ಸ್ವಲ್ಪ ನೀವು ನಂದು ಅನಿಸಿಕೆ ಅಂದ್ರೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಬೇಕು. ಹೇಗಂತಂದ್ರೆ ಈಗ ನಾವು ಬೈಲಹೊಂಗಲದಲ್ಲಿ ಸಿದ್ಧಾರೂಢ ಮಠದ ಒಂದು ಆಸ್ತಿ ಇದೆ. ಆಸ್ತಿ ಅಂದ್ರೆ ಅದು ಇಷ್ಟ ಗುಡಿ ಐತಿ, ಅತಿ ಸ್ಮಾಲ್ ಅದು ಇಷ್ಟ ಇದೆ. ಆದ್ರೆ ಅದನ್ನು ಮಾಡೋ ಮುಂದೆ ಅವರು ಅಲ್ಲಿ ಸಿದ್ಧಾರೂಢ ಭಕ್ತರು ಎಲ್ಲರೂ ಕೂಡಿ ಸಣ್ಣ ಒಂದು ಗುಡಿ ಮಾಡಿದ್ರು. ಅದಕ್ಕೂ ನಾವು ಅದನ್ನೆಲ್ಲ ನೋಡ ಪ್ರತಿ ಸುಮಾರು ಹೋಗ್ತೀವಿ. ಹಂಗೆ ಈಗ ನಿಮ್ದು ಇಲ್ಲಿ ಸಾಯಿ ಮಂದಿರ ಮಾಡಿದಿರಿ, ಪ್ರತಿ ಗುರುವಾರ ಸಾಯಿ ಅವ್ರ ಭಜನೆ ಇರ್ತದ, ಎಲ್ಲ ಇರ್ತದ. ಆ ಟೈಮ್ನಾಗ ನಾವೆಲ್ಲರೂ ಕೂಡ್ಕೊಂಡ ನಿಮ್ಗೆ ವಾಕೇಬಲ್ ಡಿಸ್ಟೆನ್ಸ್ ಐತಿ. ಇಲ್ಲೊಂದು ಸುತ್ತು ಕಡೆ ಒಂದು ಗಾರ್ಡನ್ ಮಾಡಿ ಅದು ಮಾಡ್ಲಿಕ್ಕೆ ಅನುಕೂಲ ಐತಿ. ಅದ್ರ ಬಗ್ಗೆ ಹೇಳ್ತೇನೆ ನಾನು ನಿಮಗೆ ಹೆಂಗೆ ಮಾಡ್ಬೇಕು ಅಂತ ಹೇಳ್ತೀನಿ. ಹಂಗೆ ಮಾಡಿದ್ರೆ ಇದು ಒಂದು ಒಳ್ಳೆಯ ಒಂದು ಮಂದಿರನೂ ಆಗ್ತೈತಿ. ಇಡೀ ಬಾಗೇವಾಡಿ ಸುತ್ತಮುತ್ತಲ ಜನರಿಗೆ ಒಂದು ರೀತಿಯಿಂದ ಜನರಿಗೆ ಅನುಕೂಲ ಆಗಲಿ ಆಗದಿರಲಿ, ಅಟ್ಲೀಸ್ಟ್ ನಮ್ಮ ಇದಕ್ಕೆ ಸಂಬಂಧಿಸಿದಂಥ ಭಕ್ತರೆಲ್ಲರೂ ಕೂಡಿದ್ರೆ ನಮಗೆ ಇದು ಬಹಳ ಒಳ್ಳೇದಾಗ್ತೈತೆ ಅಂತ ನನ್ನ ಭಾವನೆ. ಈಗ ನಾವು ನಮ್ದು ಆಯುರ್ವೇದ ಆತು, ಇದ್ರೊಳಗೆ ನೋಡ್ರಿ, ಆಯುರ್ವೇದದೊಳಗೂ ಈಗ ರಾಮದೇವ್ ಬಾಬಾನ ಸುದ್ದಿ ಪೇಪರ್ ದಿವಸ ನಾವು ಟಿವಿಯಾಗ ನೋಡ್ತೀವಿ. 5,000 ಕೋಟಿ ಟರ್ನ್ ಓವರ್ ಐತೆ ಅವ್ರು ಯಾವ ಆಯುರ್ವೇದದ ಔಷಧದವ್ರು. ಅದಕ್ಕೆ ನಮ್ಮ ವೃತ್ತಿ ಒಳಗೆ ನಾವು ಹೋಮಿಯೋಪತಿಕ್ ಇದ್ದವ್ರು ಹೋಮಿಯೋಪತಿಕ್, ಮತ್ತು ನಾವು ಆಯುರ್ವೇದ ಇದ್ದವ್ರು ಅದಕ್ಕೂ ಸ್ವಲ್ಪ ಇಂಟ್ರೆಸ್ಟ್ ಕೊಡೋದು ಭಾಳ ಚಲೋ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂತಂದ್ರೆ ಇನ್ನು ಮುಂಬರುವ ದಿನಗಳಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ತಕ್ಕಂಥದ್ದು ಅಷ್ಟು ಈಜಿ ಬರೋದಿಲ್ಲ. ಯಾವಾಗ ಗೌರ್ಮೆಂಟ್ನವ್ರು ಮಾಡಿದರು, ಗೌರ್ಮೆಂಟ್ನವ್ರು ನಮ್ಮ ಇದ್ರೊಳಗೆ ಇಂಟರ್ಫಿಯರ್ ಆಗ್ಯಾರಂದ್ರೆ, ಈಗ KPMP ಯಾರು ಅಕಸ್ಮಾತ್ ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗೂ ಏನು ಟೈಮ್ ಬೇರೆ ಇಲ್ಲ. ಒಂದನೇದು ಮೊದಲು ರಿಜಿಸ್ಟ್ರೇಷನ್ ಮಾಡ್ಕೊರಿ. ನೀವು KPMP ಹಾಕ್ತೆ ಮಾಡಿಸಿ ರಿಜಿಸ್ಟ್ರೇಷನ್ ಮಾಡಿಸ್ರಿ, ನಿಮಗೇನು ತೊಂದರೆ ಇಲ್ಲ. ಅಂಥವ್ರು ಯಾರು ಈಗ ಅವ್ರಿಗೆ ಬಂದ ನಮ್ಮ ಮೇಲೆ ಆಕ್ಷನ್ ತಗೊಳಕ್ಕೆ ಅವ್ರಿಗೇನು ಪವರ್ಸ್ ಇಲ್ಲ. ನೀವು ವರ್ಷಕ್ಕೊಮ್ಮೆ ಎರಡು ಸಲ ಹಿಂಗೆ ಕೂಡಿದ್ರೆ ಇವೆಲ್ಲ ಚಲೋ ಆಗ್ತಾವ ಅಂತ ಈ ಸಂದರ್ಭದಾಗ ಹೇಳಿ ಮತ್ತು ನಾನು ಎರಡು ಮಾತು ಮತ್ತೊಮ್ಮೆ ನನ್ನ ಕರೆಸಿ ನನಗೆ ಸನ್ಮಾನ ಮಾಡಿದ್ದಕ್ಕೆ ತುಂಬ ಆಭಾರಿಯಾಗಿದ್ದೀನಿ.
ಸಹೋದರಿ ವೈದ್ಯರಾಗಿರ್ತಕ್ಕಂಥ ಶ್ರೀಮತಿ ವಿಜಯ ಎಸ್ ಯಳ್ಳೂರ ಮೇಡಮ್ ಅವರು ನಮ್ಮ ಗ್ರಾಮದ ಇಲ್ಲಿರ್ತಕ್ಕಂಥ ಒಬ್ಬರು ಅತ್ಯುತ್ತಮ ಸ್ತ್ರೀ ರೋಗ ತಜ್ಞರು ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಮಹಿಳೆಯರ ಒಂದು ಈ ಯಶಸ್ವಿಯಾಗಿ ಆ ಒಂದು ಹೆರಿಗೆಯನ್ನು ಮಾಡಿಸಿಕೊಂಡಿರ್ತಕ್ಕಂಥ, ಅತಿ ಹೆಚ್ಚು ಹೆರಿಗೆಯನ್ನು ಮಾಡಿಸಿರ್ತಕ್ಕಂಥ ಕೀರ್ತಿ ನಮ್ಮ ವಿಜಯ ಮೇಡಮ್ ಅವರಿಗೆ. ಈ ಒಂದು ದಿನದ ಆಚರಣೆ ಅಂಗವಾಗಿ ಅವರಿಗೆ ನಮ್ಮ ಸಾಯಿ ಸೇವಾ ಸಮಿತಿಯ ಒಂದು ಸೇವಾ ಫಲವನ್ನು ನೀಡೋದಕ್ಕೆ ನಮ್ಮ ಟ್ರಸ್ಟ್ ಕಮಿಟಿಯವರು ನಿರ್ದೇಶಿಸಿದೆ. ಅದರಂತೆ ಮೇಡಮ್ ಅವರು ಈ ಒಂದು ಸಾಯಿಬಾಬಾರವನ್ನು ಆಶೀರ್ವಾದ ಫಲವನ್ನು ಪಡೆಯುತ್ತಂತೆ ಕೇಳ್ಕೊಳ್ತೇನೆ.
ನಮ್ಮ ಮಕ್ಕಳು MBBS ಮಾಡಿ, ಅಲೋಪತಿ ಮಾಡಿ, ಏನೋ ನಮ್ದು ದಾಟಿ ಹೋತು. ಇನ್ನು ಬರೋ ವೈದ್ಯರು ಎಲ್ಲರೂ ಒಕ್ಕಟ್ಟಿರ್ಬೇಕು ಅನ್ನೋದು ಒಂದೇ ನಂದು ಆಸೆ. ಯಾಕಂದ್ರೆ ಇವರೆಲ್ಲ ಯಾವಾಗ ಬಂದು ಅದಾಗಿಲ್ಲ ಇದಾಗಿಲ್ಲ ಅಂತೇಳಿ ಯಾವಾಗ ಏನೇನು ಮಾಡ್ತಾರೆ ಹೇಳಕ್ಕಾಗಲ್ಲ. ಅದಕ್ಕೆಲ್ಲ ಸಣ್ಣ ಡಾಕ್ಟ್ರುಗಳು ಏನದಾರು, ಯಾರ ಮನೆ ಒಳಗೆ ಅಲೋಪತಿ ಕಲ್ತವ್ರು ಇಲ್ಲ, ಎಲ್ಲ ಡಾಕ್ಟ್ರು ಒಕ್ಕಟ್ಟಿರ್ರಿ, ಎಲ್ಲರೂ ನಿಮ್ ನಿಮ್ದು ಪ್ರಾಕ್ಟೀಸ್ ಸರಿಯಾಗಿ ಮಾಡ್ಕೋರಿ ಅನ್ನೋದು ಒಂದೇ ನಂದು ರಿಕ್ವೆಸ್ಟ್, ಮತ್ತೇನಿಲ್ಲ. ಎಲ್ಲರಿಗೂ ನಮಸ್ಕಾರ.
ಇದು ಗುಡಿ ಸ್ಟಾರ್ಟ್ ಆಗಿದ್ದು 2018ನೇ ಇಸ್ವಿಯಾಗ. 18ನೇ ಇಸ್ವಿಯಾಗಿಂದ ಇಲ್ಲಿ ಮಟ್ಟ ನಡೆದು ಬಂದ ಹಾದಿ 2001ನೇ ಇಸ್ವಿಯಾಗ ಏನಾಯ್ತು, ಇದನ್ನ ಸ್ಲ್ಯಾಬ್ ಹಾಕಿದ್ರು. ಅವಾಗಿಂದ ನಾವು ಏನು ವಿಚಾರ ಮಾಡಿ, ನಾವು ಒಬ್ಬ ವೈದ್ಯದನ, ವೈದ್ಯದ ಬಗ್ಗೆ ಒಂದು ಆಚರಣೆ ಜುಲೈ 1ಕ್ಕೆ ಐತಿ, ಅದನ್ನು ಮಾಡ್ಬೇಕಂತ ಹೇಳಿ ಕಾಸು ನಾವು ಅಡವಿ ಸಿಟಿಗೆ ಆಯ್ತು, ಎಲ್ಲೋದಾಯ್ತು, ನಮ್ಮ ಬಾಗೇವಾಡ್ಯಾಗ ಎಲ್ಲ ಡಾಕ್ಟರ್ಗಳು ಒಕ್ಕಟ್ಟಾಗಿ ನಾವು ಮಾಡ್ಬೇಕಂತ ಹೇಳಿ ಅದನ್ನು ಸ್ಟಾರ್ಟ್ ಮಾಡಿದ್ವು. 2001ನೇ ಇಸ್ವಿಯಾಗ ಸ್ಟಾರ್ಟ್ ಮಾಡಿದ್ವು. ಈಗ ನಾಲ್ಕನೇ ವರ್ಷ. ಮೊದಲನೇ ವರ್ಷ ನಾವು ನಮ್ಮ ನಮ್ಮ ಊರಿನ ಖ್ಯಾತ ವೈದ್ಯರಾದ ಡಾಕ್ಟರ್ ಎಫ್.ಆರ್. ಪಾಟೀಲ್ ಸನ್ಮಾನ ಮಾಡಿದ್ವು. ಎರಡನೇ ಸಲ ನಾವು ದೇವಗೌಡ ಅಂತ ಅವ್ರನ್ನ ಕರೆದಿದ್ದು, ಮೂರನೇ ಸಲ ದೊಡ್ಡಮನಿ ಅವ್ರನ್ನ ಕರೆದಿದ್ದು, ಈಗ ನಾಲ್ಕನೇ ಸಲ ನಮ್ಮ ಬಾಜುಕಿನ ತಾಲೂಕಿನವರಾದಂಥ ಎನ್.ಎಂ. ಪಾಟೀಲ್ ಅವ್ರನ್ನ ಕರೆದು, ಪ್ರತಿ ವರ್ಷ ಒಬ್ಬರು ಡಾಕ್ಟರ್ನ ಕರಿಬೇಕು ಅನ್ನೋದು ನನ್ನ ಮನಸ್ಸಿನಾಗ ಬಂತು. ಆಮೇಲೆ ಇದು ಗುಡಿ ಆಗ್ಯದ, ಗುಡಿ ಆದ್ರಿಂದ ಇದು ಒಂದು ಮಹತ್ವ ಹೆಚ್ಚಾಗ್ಬೇಕಂತ, ಒಂದು ಮಹತ್ವ ಹೆಚ್ಚಾಗ್ಬೇಕಂದ್ರೆ ಒಂದು ಪ್ರಶಸ್ತಿ ಅನ್ನೋದನ್ನ ಚಾಲೂ ಮಾಡ್ಬೇಕಂತ ಹೇಳಿ ಈ ಸಲದಿಂದ ನಾವು ಸ್ಟಾರ್ಟ್ ಮಾಡಿದ್ವು. ಅದು ಯಾವ್ದಪ್ಪ ಅಂದ್ರೆ ಶ್ರೀ ಸಾಯಿ ವೈದ್ಯರತ್ನ ಪ್ರಶಸ್ತಿ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವು ನಾವು. ಅದನ್ನ ಈ ವರ್ಷ ಸ್ಟಾರ್ಟ್ ಮಾಡಿದ್ದೇವೆ. ಅದನ್ನ ಮೊದಲನೇದಾಗಿ ನಾವು ನಮ್ಮ ಎನ್.ಎಂ. ಪಾಟೀಲ್ ಅವ್ರನ್ನ ಅದು ಆ ಸಾಯಿಬಾಬಾನ ಆಶೀರ್ವಾದ ಅವ್ರಿಗೆ ಆಗಲಿ ಅಂತ ಮೊದಲನೇದಾಗಿ ಅವ್ರಿಗೆ ಸ್ಟಾರ್ಟ್ ಮಾಡಿದ್ದೇವೆ. ಈ ಒಂದು ವೈದ್ಯ ರತ್ನ ಪ್ರಶಸ್ತಿಯನ್ನ ನಾವು ಈ ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಕ್ಕೆ ವಿಸ್ತರಿಸ್ಬೇಕನ್ನೋದು ನನ್ನ ಆಸೆ ಐತಿ. ಅದಕ್ಕೆ ಬಾಗೇವಾಡಿಯ ಎಲ್ಲ ವೈದ್ಯರು, ಈಗ ಎಲ್ಲ ವೈದ್ಯರು ಬಂದದ. ಮುಂದಿನ ಸಲಾನು ಇದೇ ರೀತಿಯಾಗಿ ನಾವು ಇದನ್ನ ಹೆಚ್ಚು ಮಾಡ್ಕೊಂಡು ಹೋಗೋಣ ಅನ್ನೋದು ನನ್ನ ಕಲ್ಪನೆ ಐತಿ. ನನ್ನ ಕಲ್ಪನೆಗೆ ತಾವೆಲ್ಲ ಬಾಗೇವಾಡಿಯ ನಮ್ಮ ಕಮಿಟಿಯ ಸದಸ್ಯರು ಬಂದ ಕಾಸ ಸಾಥ್ ಕೊಟ್ಟರು, ಬಾಗೇವಾಡಿಯ ಜನನೂ ಬಂದದ. ನಾವು ತುಂಬಾ ಧನ್ಯವಾದ. ತಾವೆಲ್ಲ ಬಂದು ಕುಂತ ಇಲ್ಲಿ ಮಟ್ಟ ಈ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟದಕ್ಕಾಗಿ ತಮಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ, ಟೈಮ್ ಭಾಳ ಆಗಿದೆ, ಅದಕ್ಕೆ ನಾನು ಒಂದು ಎರಡೇ ಎರಡು ಮಾತುಗಳನ್ನ ಮುಗಿಸ್ತೇನೆ.